ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಿಲ್ಲ, ಇವತ್ತು ಸಂಜೆಯಿಂದ ಅಂದರೆ ಶನಿವಾರದ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿ ಎದ್ದು ಆಗ್ತಾನೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮಾಡಲಿಲ್ವಲ್ಲ, ಆದ್ದರಿಂದ ಸಂಜೆಯಿಂದ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ ಇದು. ಸಂಜೆಯಿಂದ ಮಾಡೋಣ ಅಂತ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮಧ್ಯಾಹ್ನ ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಒಂದೂವರೆಯಲ್ಲಿ ಮಲಗಿರೋರು ನಾನು ಮಗಳಿಬ್ರು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ದೀವಿ. ಸಂಜೆ ಅವಳು ಸ್ವಲ್ಪ ಫ್ಯಾನ್ ಇರಲೇಬೇಕು ಅವಳಿಗೆ ನಿದ್ದೆ ಮಾಡಬೇಕಾದ್ರೆ, ಫ್ಯಾನ್ ಹಾಕ್ಕೊಂಡು ಮಲಗಿರ್ಬೇಕಾದ್ರೆ ಅವಳು ಸ್ವಲ್ಪ ಕೋಲ್ಡು ಅಂದರೆ ಸ್ವಲ್ಪ ಶೀತನೇ ಅಲ್ವ ಫ್ಯಾನು, ಅದರಿಂದ ಕೆಮ್ತಾ ಇದ್ದಿದ್ದಕ್ಕೋಸ್ಕರ ಆಗ ಎಚ್ಚರಿಕೆ ಆಗಿ ಆಗಿದ್ದಿದ್ದೀವಿ. ಸಂಜೆ ಒಳ್ಳೆ ನೈಟ್ ನಿದ್ದೆ ಹೋಗೋ ಥರ ಹೋಗಿದ್ದೀವಿ. <laughs> ಅಂದರೆ ಇದು ಸ್ನಾನಕ್ಕೆ ಅಂತ ನಾನು ಸ್ನಾನ ಮಾಡಿಕೊಂಡು ಬರೋಣ ಅಂತ ಹೊರಟೆ. ಬರೋದ್ರೊಳಗಡೆ ಮನೆಯವರು ಫ ಇದು ಮಿಷಿನ್ ತೊಗೊಂಬಂದಿದ್ರು, ಕಫ ಮಿಷಿನ್ನು. ಅವಳಿಗೆ ಕೆಮ್ಮು ಜಾಸ್ತಿ ಆಗಿದೆಯಲ್ಲ, ಅದಕ್ಕೋಸ್ಕರ ಮಿಷಿನ್ ತರಿಸ್ಕೊಂಡೆ. ಆಸ್ಪತ್ರೆಗೆ ಹೋಗೋಣ ಅಂತಂದರು. ಆಸ್ಪತ್ರೆಗೆ ಹೋದ್ರೂ ಸಹ ಇದೇ ರೀತಿಯೇ ಅಲ್ಲಿ ಮಿಷಿನ್ ಹಾಕಿ ಕಳಿಸ್ತಾರೆ. ಅದ್ರ ಬದಲು ತೊಗೊಂಬಂದ್ಬಿಡು, ಒಂದು ಮನೇಲೇ ಹಾಕ್ಕೊಳ್ಳೋಣ, ಕೆಮ್ಮು ದಿನಕ್ಕೊಂದು ಮೂರು ಟೈಮ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ, ತೊಗೊಂಬಂದ್ಬಿಡು ಅಂತಂತ ಹೇಳಿದೆ. ಅದು ಬೇರೆ ಈ ಅವಳಿಗೆ ಸಿರಪ್ ಬೇರೆ ಹಾಕಿ ಹಾಕಿ ಜಾಸ್ತಿ ಅಂದರೆ ಹೀಟ್ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಅವರು ಸಿರಪ್ಪೇ ಕೊಡ್ತಾರೆ, ಮನೇಲಿರೋ ಸಿರಪ್ಪೇ ಹಾಕಿ ಮಿಷಿನ್ ಹಾಕಿದ್ರೆ ಸರಿ ಹೋಗುತ್ತೆ, ಮಿಷಿನೇ ತೊಗೊಂಬಂದ್ಬಿಡು ಅಂದೆ. ತೊಗೊಂಬಂದಿದ್ರು. ನಾನು ಸ್ನಾನ ಮುಗಿಸ್ಕೊಂಬರೋದ್ರೊಳಗಡೆ ಬಂದಿದ ತಕ್ಷಣವೇ ಅವಳು ಪ್ಯಾಕ್ ಓಪನ್ ಮಾಡೋವರೆಗೂ ಬಿಡಲಿಲ್ಲ. ನಾನು ಬರೋದ್ರೊಳಗಡೆ ಅವಳೇ ಓಪನ್ ಮಾಡಿ ಇಟ್ಬಿಟ್ಟಿದ್ದಾಳೆ. ಹಾಕೋ ಹಾಕೋ ಅಂತ ಫುಲ್ಲು ಎಕ್ಸೈಟ್ಮೆಂಟೆಲ್ಲ ಹಾಕ್ಸ್ಕೊಂಡ್ಳು. ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಹಾಕ್ಸ್ಕೊಳ್ಳಿಲ್ಲ, ತೆಗ್ಸ್ಕೊಬಿಟ್ಲು. ಬೇಡ ಸಾಕು ನನಗೆ ಅಂತ ಅಂದ್ಬಿಟ್ಟು. ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತೆ ಅಂತಂದ್ಬಿಟ್ಟು ಗದ್ರಿ ಪದ್ರಿ ಹಾಕ್ಸ್ದೆ ಹಂಗೆ. ನೈಟು ಪಾಪ ಅವಳು ನಿದ್ದೆನೇ ಹೋಗಲಿಲ್ಲ. ನೈಟು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಕೆಮ್ಮಲಿಕ್ಕೆ. ಅದು ನಿದ್ದೆನೇ ಮಾಡಲಿಲ್ಲ ಪಾಪ. ಮಳೆ ಬೇರೆ ಬರ್ತಾಯಿತ್ತು, ಎರಡು ಮುಕ್ಕಾಲಿಗೆ ಸ್ಟಾರ್ಟ್ ಆಗಿದ್ದು ಮಳೆ ಬರ್ತಾನೆ ಇತ್ತು. ಆ ಇದಕ್ಕೆ ಥಂಡಿಗೆ ಮತ್ತು ಫ್ಯಾನು ಓಡ್ತಾನೆ ಇರಬೇಕು ನಮ್ಮ ಮನೇಲಿ ಫ್ಯಾನ್ ಅಂತೂ. ಆ ಫ್ಯಾನ್ ಇದಕ್ಕೆ ಕೋಲ್ಡ್ಗೆ ಥಂಡಿಗೆ ಜಾಸ್ತಿ ಆಗ್ಬಿಡ್ತು ಕೆಮ್ಮು ಅವಳಿಗೆ. ನೈಟು ಮದ್ ನೈಟು ಮೂರು ಗಂಟೆ ಅಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಸಿರಪ್ ಹಾಕಿ ಸ್ವಲ್ಪ ಹೊತ್ತು ಸ್ವಲ್ಪ ಬಿಸಿ ಹಾಲು ಬಿಸಿ ಮಾಡಿ ಕೊಟ್ಟು ಮತ್ತೆ ಮಲಗಿಸಿ ಫ್ಯಾನ್ ಆಫ್ ಮಾಡಿ ಮಲಗಿಸಿದ್ಮೇಲೆ ಮಲಗಿದ್ದಾಳೆ. ಅದಕ್ಕೋಸ್ಕರ ಅವಳಿಗೂ ನಿದ್ದೆ ಇರಲಿಲ್ವಲ್ಲ, ಅದು ಬೇರೆ ಇತ್ತೀಚೆಗೆ ನಾನು ನಿದ್ದೆ ಕಡಿಮೆ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ವಿ ಮಧ್ಯಾಹ್ನ. ಮಧ್ಯಾಹ್ನ ಮಲಗಲ್ಲ ನಾನು ಸಾಮಾನ್ಯವಾಗಿ, ಒಂದೊಂದು ಟೈಮ್ ಯಾವಾಗೋ ರೇರು ಮಲಗ್ತೀನಿ, ಒಂದೊಂದು ಟೈಮ್ ಅಷ್ಟೇ. ನನಗೆ ಮನೇಲಿ ಕೆಲಸನೇ ಸರಿ ಹೋಗುತ್ತೆ. ಅದು ಬೇರೆ ಅಮ್ಮ ಕೆಲಸ ಇದು ಅಂಗನವಾಡಿಗೆ ಹೋದರೆ ಅವಳು ಬರೋದ್ರೊಳಗಡೆ ಎಲ್ಲ ಕೆಲಸ ಮುಗಿಸ್ಕೋಬೇಕು ಅಂತಂದ್ಬಿಟ್ಟು ಕೆಲಸ ಮುಗಿಸ್ಕೋತೀನಿ. ಇನ್ನೆಲ್ಲಿ ಮಲಗೋದು, ಇನ್ನು ಆಮೇಲೆ ಮೂರು ಗಂಟೆ ಮೂರುವರೆಗೆ ಅವಳು ಬರ್ತಾಳೆ. ಇನ್ನು ಬಂದಮೇಲೆ ಇನ್ನೆಲ್ಲಿ ಮಲಗೋದಕ್ಕಾಗುತ್ತೆ? ಅವಳು ಹೋದ್ಮೇಲೆ ಕೆಲಸನೇ ಸರಿ ಹೋಗುತ್ತಲ್ಲ, ಮಲ್ಗೋಕ್ಕೋಗಲ್ಲ. ಯಾವಾಗೋ ಅವಳೇನಾದರೂ ಇತ್ತು ಅಂದರೆ ಜೊತೇಲಿ ಹಾಕ್ಕೊಂಡು ಮಲ್ಕೊಳ್ತೀನಿ ಸ್ವಲ್ಪ ಹೊತ್ತು ಅಷ್ಟೇ. ಅದಾದಮೇಲೆ ಇಲ್ಲಿ ಅಡುಗೆ ಮಾಡಲಿಕ್ಕೆ ಅಂತಂದ್ಬಿಟ್ಟು ಬಂದೆ. ಒನ್ ಟೈಮ್ಗೆ ನೈಟ್ ಮಾಡಿದ ಸಾಂಬಾರು ಬೆಳಗ್ಗೆ ತಿನ್ನಲ್ಲ, ತಂಗಳು ಸಾಂಬಾರು ಅಂತಾರೆ. ಇನ್ನು ಬೆಳಗ್ಗೆ ಮಾಡಿರೋದು ನೈಟ್ ಬೇಕಾದರೆ ತಿಂತಾರೆ. ಅದಕ್ಕೋಸ್ಕರ ಒನ್ ಟೈಮ್ಗೆ ಏನು ಮಾಡೋದು ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಕೇಳಿದ್ದಕ್ಕೆ ಒಂಚೂರು ಟೊಮೊಟೊ ಗೊಜ್ಜು ಮಾಡಿ ಮುದ್ದೆ ಮಾಡ್ತೀನಿ ಅಂತ ಕೇಳಿದೆ. ಅವರು ದೇವಸ್ಥಾನ ಹತ್ರ ಹೋಗ್ತೀನಿ ನಾನು ಅಂತೇಳಿದರು. ಅದಕ್ಕೋಸ್ಕರ ಸರಿ, ಪ್ರಸಾದ ಏನಾದರೂ ಕೊಟ್ಟರೆ ಅಲ್ಲೇ ಒಂದು ಸ್ವಲ್ಪ ತಿನ್ಕೊಂಬರ್ತಾರೆ, ಮುದ್ದೆ ಕಡಿಮೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಡಿಮೆನೇ ಎರಡು ಮುದ್ದೆ ಮಾತ್ರ ಮಾಡ್ಕೊಳ್ಳೋದಕ್ಕೆ ಅಂತಿಟ್ಟೆ. ತಾತಗೆ, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ, ನಾನೊಂದು ಸ್ವಲ್ಪ, ಸರಿಯಾಗುತ್ತೆ ಸಾಕು ಎರಡು ಮುದ್ದೆ ಅಂದ್ಬಿಟ್ಟು ಇಟ್ಕೊಂಡೆ. ಅನ್ನ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇಲ್ಲಿ ಜೋಳ ತೊಗೊಂಬಂದಿದ್ನಲ್ಲ, ಹಾಂ ಜೋಳ ಬೇಯಿಸು ಮಮ್ಮಿ ಅಂತ ಕೇಳಿದ್ಲು ಮಗಳು. ಅವಳಿಗೂ ಸ್ವಲ್ಪ ಬೇಯಿಸಿ ಕೊಡೋಣ, ಕೆಮ್ಮು ಜಾಸ್ತಿ ಆಗ್ಬಿಟ್ಟಿದೆ ಪಾಪ, ಇನ್ನೂ ಜಾಸ್ತಿ ಆಗುತ್ತೇನೋ ಬೇಡ ಅಂತ ಎತ್ತಿಟ್ಟಿದ್ದೆ. ಬಟ್ ನೋಡಿಬಿಟ್ಲು, ನೋಡಿ ಹಠ ಮಾಡ್ತಾಯಿದ್ಲು ಬೇಕೇ ಬೇಕು ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಫುಲ್ಲು ರಮ್ ಪ್ರಾಮಾಣ್ಯ ಮಾಡ್ತಾಳೆ, ಬೇಯಿಸ್ಕೊಡ್ಲಿಲ್ಲ ಅಂದರೆ ಕೊಡಲಿಲ್ಲ ಅಂದರೆ ಅಂದ್ಬಿಟ್ಟು ಒಂಚೂರು ಬೇಯಿಸ್ಕೊಡೋಣ ಅಂತಂದ್ಬಿಟ್ಟು ಅದು ಸಹ ಇದು ಕುಕ್ಕರ್ನಲ್ಲಿ ಹಾಕಿಟ್ಟೆ. ಇದು ಹಾಗೇ ಸುಡೋಣ, ಬೆಂಕಿಯಲ್ಲಿ ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ಲ ಉಪ್ಪು ಖಾರ ಹಾಕ್ಕೊಂಡು ಅಂದ್ಬಿಟ್ಟು ಇದನ್ನು ಹಾಗೆ ತೆಗೆದಿಟ್ಟೆ ಸೈಡ್ಗೆ, ಆ ಥರ ಬೇಯಿಸ್ಕೊಂಡು ತಿನ್ನೋಣ ಅಂತ. ಇವಳು ತಿನ್ನೋದಕ್ಕೆ ಬಿಡ್ತಾಳ, ತಿನ್ನೋದಕ್ಕಂತ ಬಿಡಲ್ಲ ಇವಳು. ಇವಳು ಫಸ್ಟ್ ಇವಳಿಗೆ ಹಾಕಿದ್ಮೇಲೆ ಆಮೇಲೆ ನಾವು ತಿನ್ನಬೇಕು. ಆಮೇಲೆ ಆರಿಸ್ಕೊಂಡು ಅವಳ ಜೊತೇಲಿ ಮಾತಾಡ್ಸ್ಕೊಂಡು, ಮಗಳು ಇರಲಿಲ್ಲ, ದೇವಸ್ಥಾನ ಹತ್ರ ಹೋಗಿದ್ಲು, ಹೋಗ್ಬೇಕು ಅಂತಂದ್ಬಿಟ್ಟು ಕೆಳಗಡೆ ಹೋಗಿದ್ಲು. ಅದಕ್ಕೋಸ್ಕರ ಅವಳು ಇರಲಿಲ್ಲಲ್ಲ, ಅವಳು ಇಲ್ದಿದ್ದಾಗ ಇವಳೇ ನನಗೆ ಮಗಳು. ರೋಜಿನ ಮಾತಾಡಿಸ್ಕೊಂಡು ಅವಳ ಹತ್ರ ಆಟ ಆಡಿಕೊಂಡು ಕೆಲಸ ಮಾಡ್ಕೊತಾಯಿದ್ದೀನಿ, ಅಡುಗೆ ಕೆಲಸ. ಇಲ್ಲಿ ಟೊಮೊಟೊ ಇಟ್ಟಿದ್ದೀನಿ, ಅವಳ ಫೇವ್ರೇಟ್ ಟೊಮೊಟೊ ಅಂತಂದರೆ ಟೊಮೊಟೊ, ಸೌತೆಕಾಯಿ ಅವೆಲ್ಲ ಚೆನ್ನಾಗಿ ತಿಂತಾಳೆ. ಅದು ನನ್ನನ್ನು ನೋಡಿಬಿಟ್ಟು ನಾನು ಹೇಳೋವರೆಗೂ ತಿನ್ನಲ್ಲ, ಅದು ಅದಕ್ಕೆ ನಾನು ಮೆಚ್ಕೋಬೇಕು ಅವಳನ್ನು ನಿಜವಾಗ್ಲೂ. ಅವಳು ಮುಂದೆನೇ ಇಟ್ಟಿದ್ರು ಸಹ ಅವಳು ತಿನ್ನೋದಕ್ಕೆ ಹೋಗಲ್ಲ, ಅವಳಿಗೆ ಹಾಕಿದ್ರೆ ಮಾತ್ರನೇ ಅವಳು ತಿನ್ನೋದು. ಟೊಮೊಟೊ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀನಿ, ಅವಳು ಮುಟ್ಟದೆ ನೋಡಿಕೊಂಡೇ ಇದ್ದಾಳೆ. ಮತ್ತು ಚಿಪ್ಸು ಸಹ ಅಷ್ಟೇ, ಕೆಳಗಡೆ ಹಾಕಿದ್ದೆ ಚಿಪ್ಸು ತಿನ್ನಲಿಕ್ಕೆ ಅಂತಂದ್ಬಿಟ್ಟು ಅದು ಸಹ ಮುಟ್ಟಲಿಲ್ಲ. ತಗೊಳ್ಳೆ ಅಂತೇಳಿದ್ಮೇಲೆ ಆಮೇಲೆ ತಿಂತಾ ಇದ್ದಾಳೆ ಅದನ್ನು ತಗೊಂಡು. ಆ ಥರ ನಾವು ಯಾವ ಥರ ಕಲ್ಸಿದ್ರೆ ಆ ಥರ ಅಲ್ವಾ. ಲಾಸ್ಟಿಗೆ ಇವಳು ದೇವಸ್ಥಾನ ಹತ್ರ ಹೋಗಬೇಕು ಅಂತಂದ್ಬಿಟ್ಟು ಬಂದಳು. ಸ್ವಲ್ಪ ಥಂಡಿ ಇರೋದ್ರಿಂದ ಸ್ವೆಟರ್ ಹಾಕಿ ಟೋಪಿ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ನು ಈಚೆ ಇರ್ತಾಳೆ, ಇನ್ನೂ ಥಂಡಿ ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಂತಂದ್ಬಿಟ್ಟು ಕಳಿಸ್ತಾ ಇದ್ದೀನಿ. ಮಿಷಿನ್ನು ನಿನ್ನೆ ಅಂದ್ಕೊಂಡೆ ತರಿಸ್ಕೋಬೇಕು ಅಂತಂದ್ಬಿಟ್ಟು, ಬಟ್ ತರಿಸ್ಕೊಂಡೆ ತರಿಸ್ಕೊಬಿಟ್ಟೆ. ಯಾಕಂತಂದರೆ ಮಗಳು ನಾವು ಇಷ್ಟು ಕಷ್ಟಪಡೋದೇ ಅವ್ರಿಗೋಸ್ಕರ ಅಲ್ವಾ, ಅದಕ್ಕೋಸ್ಕರ ಅವಳಿಗಷ್ಟು ಕೆಮ್ಮಾದ್ರೂ ನೋಡಿಕೊಂಡು ಇರೋದಕ್ಕಾಗಲೇ ಇಲ್ಲ. ನಮ್ಮ ಮನೆಯವರಂತೂ ನೂರು ಸಲ ಅಂದರೆ ಅವಳು ಕೆಮ್ಮಿದಾಗೆಲ್ಲ ನನ್ನನ್ನು ಬೈತಾಯಿದ್ರು, ಆಸ್ಪತ್ರೆಗೆ ಹೋಗೋಣ ಅಂದರೆ ಬೇಡ ಬೇಡ ಅಂತ ಹೇಳ್ತಾ ಇದೀಯ ನೀನೇನೆ ಅಂತಂದ್ಬಿಟ್ಟು. ಏನಿಲ್ಲ, ಆಸ್ಪತ್ರೆಗೆ ಹೋಗೋ ಸೇಮ್ ಸಿರಪ್ ಕೊಡ್ತಾರೆ, ಅಂದರೆ ಇದೇ ಚೆಸ್ಟ್ ಆ್ಯಂಡ್ ಕೋಲ್ಡ್ ಕೊಡ್ತಾರೆ, ಅದು ಚೆನ್ನಾಗಿ ಇವಳಿಗೆ ಅಡ್ಜಸ್ಟ್ ಆಗಿದೆ. ಅಲ್ಲಿ ಅಲ್ಲೋದ್ರೆ ಇನ್ನು ಸ್ವಲ್ಪ ಜಾಸ್ತಿ ಮಾಡಿ ಅಂತೇಳಿ ಬಿಸಿನೀರು ಕೊಟ್ಟು ಒಂದು ಸ್ವಲ್ಪ ಜಾಸ್ತಿ ಮಾಡಿ ಸಿರಪ್ ಹಾಕಿ ಅದನ್ನೇ ಅಂತಂದ್ಬಿಟ್ಟು, ಇಲ್ಲ ಮಿಷಿನ್ ಹಾಕ್ಸ್ಕೊಂಡೋಗಿ, ಕಫ ಮಿಷಿನ್ ಹಾಕ್ಸ್ಕೊಂಡೋಗಿ ಕಫ ಜಾಸ್ತಿ ಆಗಿದೆ ಅಂತೇಳಿ ಕಳಿಸಿದ್ದು. ಅದಕ್ಕೆ ಇನ್ನು ಮದ್ ಸಂಜೆಯಿಂದ ಸ ನೈಟ್ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ವೆಯ್ಟ್ ಮಾಡಬೇಕು ಆಸ್ಪತ್ರೆಯಲ್ಲಿ. ಸುಮ್ಮನೆ ಏನಕ್ಕೆ ಇಲ್ಲೇ ಸ್ವಲ್ಪ ನೋಡೋಣ, ಇವತ್ತು ನಾಳೆ ನೋಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ನಾನೇ ಸೈಲೆಂಟ ಸೈಲೆಂಟ್ ಮಾಡಿಸ್ದೆ. ಹೆಂಗೋ ಮಿಷಿನ್ ತೊಗೊಬಂದ್ರಲ್ಲ, ಅದು ಹಾಕಿ ಕಂಟ್ರೋಲ್ ನೋಡೋಣ ಎರಡು ದಿವ್ಸಕ್ಕೆ ಆದಮೇಲೆ ಕಮ್ಮಿ ಬಿದ್ದಿದ್ರೆ ಓಕೆ, ಇಲ್ಲ ಅಂದರೆ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಪೂಜೆ ಬೇರೆ ಇರುತ್ತಲ್ಲ ಆ ನವರಾತ್ರಿಗಳು, ಅಲ್ಲಿಗೆ ಅಂತಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೋದ್ಲಮ್ಮ. ನಮ್ಮ ಮನೆಯವ್ರು ಕರ್ಕೊಂಡೋದ್ರು. ಇವತ್ತು ಯಾರು ನಮ್ಮವ್ರದ್ದೇ ಏನೋ ಪೂಜೆ ಇತ್ತಂತೆ, ಹೋಗಿದ್ದಾರೆ. ಹೋಗಿ ಪೂಜೆ ಮುಡ್ಸ್ ಮುಗಿಸ್ಕೊಂಡು ಬರೋದ್ರೊಳಗಡೆ ನಾನು ಸಹ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅಡುಗೆ ಕೆಲಸ ಮಾಡಿಕೊಂಡು ತಾತಾಗೂ ಸಹ ಊಟ ಇಟ್ಕೊಟ್ಟೆ. ಇವಳ ಹತ್ರ ಮಾತುಗಳು ಹೇಳ್ಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ಟೈಮ್ ಪಾಸು, ಅವಳಿಲ್ಲ ಅಂದರೆ ಇವಳು, ಇವಳಿಲ್ಲ ಅಂದರೆ ಅವಳು, ಇಬ್ಬರಲ್ಲಿ ಯಾರಾದರೂ ಒಬ್ಬರು ಟೈಮ್ ಪಾಸಿಗೆ ಸಿಗ್ತಾರೆ ನನಗೆ. ಅಂದರೆ ಎಲ್ಲೂ ಹೋಗಲ್ಲ, ಯಾರ ಮನೆ ಹತ್ರನೂ ಹೋಗಲ್ಲ. ಮನೇಲಿ ಕೆಲಸ ನಾನಾಯಿತು, ನನ್ನ ಕೆಲಸ ಆಯಿತು, ರೋಸಿ ಆಯಿತು, ಅಮ್ಮ ಆಯಿತು, ನಮ್ಮ ಮನೆಯವ್ರಾಯ್ತು, ಇಷ್ಟೇ ನನ್ನ ಪ್ರಪಂಚ. ಏನೋ ಎಲ್ಲಾದರೂ ಹೋಗಬೇಕು ಅಂತ ಅನ್ಸಿದ್ರೆ ಹೊರಗಡೆ ಹೋಗೋದು, ಇಲ್ಲಾಂದರೆ ಏನಾದರೂ ಜಾಸ್ತಿ ಬೇಜಾರಾಗ್ತಾಯಿತ್ತಂದರೆ ತೋಟದ ಕಡೆ ಹೋಗೋದು ಬರೋದು, ಇಷ್ಟೇ. ಸುಮ್ಮನೆ ಒಬ್ಬರ ಮನೆ ಹತ್ರ ಹೋದರೆ ಒಂದು ಮಾತು, ಅವ್ರು ಈ ಥರ ಅಂದ್ಕೊಂಡ್ರು, ಆ ಥರ ಅಂದ್ಕೊಂಡ್ರು, ಅವ್ರು ಈಗ ಈಗಂತೆ ಹಾಗಂತೆ ಹೌದಾ, ಅವೆಲ್ಲ ಕಿವಿಗಳಿಗೆ ಹಾಕ್ಕೊಳ್ಳೋದು ಬೇಡ. ಸುಮ್ಮನೆ ಮನಸ್ಸು ನಮ್ಮ ಮನ್ಸುಗಳು ನಾವು ಕೆಡ್ಸ್ಕೊಳೋದು ಬೇಡ ಅಂತಂದ್ಬಿಟ್ಟು ನಾನು ಹೋಗೋಕ್ಕೆ ಹೋಗಲ್ಲ ಯಾರ ಮನೆ ಹತ್ರನೂ, ಇಷ್ಟನೂ ಆಗಲ್ಲ. ನಮ್ಮ ಮನೆಯವರು ಮದುವೆ ಆಗಿದ್ದ ಹೊಸ್ಬ್ರಲ್ಲಿ ಒಂದು ಮಾತಂದಿದ್ರು, ಒಬ್ಬರ ಮನೆ ಹತ್ರ ಹೋಗ್ಬೇಡ, ಯಾರು ಏನೇ ಹೇಳಲಿ ಏನೂ ಕೇಳೋದಕ್ಕೆ ಹೋಗ್ಬೇಡ, ಕಣ್ಣಾರೆ ನೋಡು ಕಿವಿಯಾರೆ ಕೇಳು ಅಷ್ಟೇ, ಒಬ್ಬರ ಮಾತು ನೀನು ತಲೆಗೆ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡ, ಸರಿ ಇಲ್ಲ ನಮ್ಮ ಮನೆಗಳ ಕಡೆ ಜನ ಸರಿ ಇಲ್ಲ ಅಂತಂದ್ಬಿಟ್ಟು ಹೇಳಿದರು. ಅದು ಮೈಂಡ್ಗೆ ಚೆನ್ನಾಗಿ ಕೂತ್ಕೊಬಿಟ್ಟಿದೆ. ನಾನು ಅಷ್ಟು ಹೋಗೋದು ಇಲ್ಲ, ನನಗೆ ಅದು ನೆಸಸರಿನೂ ಇಲ್ಲ ಆ ಮಾತು. ಅವ್ರು ಹೆಂಗಂದ್ರು ಅದೇ ಲಾಸ್ಟ್. ಅಂದರೆ ಮುಂಚೆನೂ ಹೋಗ್ತಾಯಿರಲಿಲ್ಲ, ಮದುವೆ ಆಗಿದ್ದ ಹೊಸ್ರಲ್ಲಿ ಏನಕ್ಕೆ ಹೋಗ್ತಾಯಿದ್ವಿ ಹೇಳಿ, ಅವಾಗೆಲ್ಲ ಹೊಸಬ್ರಲ್ಲ, ಅವಾಗೂ ಹೋಗ್ತಾಯಿರಲಿಲ್ಲ. ಅವಾಗ ಅಂದಿದ್ದ ಮಾತು ಇವಾಗೂ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀನಿ ನಾನು. ಸುಮ್ಮನೆ ಈ ಇವರು ಎಲ್ಲಿ ಸಿಟಿಗಳಲ್ಲಿ ಇರ್ತಾರೆ ನೋಡಿ, ಬಾಗ್ಲಾಕ್ಕೊಂಡು ಜೀವನಗಳು ಮಾಡ್ತಾರಲ್ಲ, ಅದೇ ಥರ ಹಳ್ಳಿಯಲ್ಲೂ ಬಾಗ್ಲಾಕ್ಕೊಂಡು ಜೀವನ ಆಗೋಗ್ಬಿಟ್ಟಿದೆ ನಂದು. ಸುಮ್ಮನೆ ಇದೇ ಬೆಸ್ಟು ಅಂದ್ಕೊತೀನಿ ನಿಜವಾಗ್ಲೂ. ನನಗೊಬ್ರ ಮನೆ ಹತ್ರ ಹೋದರೆ ಏನೇನೋ ಬರುತ್ತೆ, ಇಲ್ಲದೆ ಇರೋವೆಲ್ಲ ಅವ್ರಿಗೆ ಅವರೇನೆ ಕಲ್ಪನೆ ಮಾಡಿಕೊಂಡು ಹಿಂಗಂತೆ ಹಂಗಂತೆ ಅಂತ ಹೇಳೋದು. ನಾವು ಹೌದಾ ಈ ಥರ ಮಾತಾಡ್ಕೊಂಡ್ರೆ ಆ ಥರ ಮಾತಾಡ್ಕೊಂಡ್ರ ಅಂತ ನಾವು ಅಂದ್ಕೊಳ್ಳೋದು. ಅವೆಲ್ಲ ಮನ್ಸು ಕೆಡ್ಸ್ಕೊಳ್ಳೋದು ಯಾಕೆ ಬೇಕಲ್ಲ. ಚೆನ್ನಾಗಿ ಮಾತು ಹೇಳ್ಕೊಳ್ತಾ ಹೇಳ್ಕೊಡ್ತಾ ಮುದ್ದೆನೂ ಸಹ ಮಾಡಿಕೊಂಡೆ. ರೋಸಿ ಕೆಳಗಡೆ ಹೋದ್ಲು, ಅವಳನ್ನ ಕೆಳಗಡೆ ಬಿಟ್ಟು ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ಮುದ್ದೆಗೆ ಹಾಕ್ಕೊಂಡೆ, ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಮುಂಚೆ ಚಿಕ್ಕ ಚಿಕ್ಕದಾಗಿ ಅಡುಗೆ ಮಾಡ್ಕೋಬೇಕಂದ್ರೆ ಆಗೋದೇ ಇಲ್ಲ ಒಟ್ಟಿನಲ್ಲಿ ನಿಜವಾಗ್ಲೂ. ನನಗೆ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಹೇಳ್ರಿ, ಇಷ್ಟಪಟ್ಟು ಮಾಡ್ತೀನಿ ಜಾಸ್ತಿ ಜಾಸ್ತಿ. ಕಮ್ಮಿ ಕಮ್ಮಿ ಮಾಡಬೇಕಂದ್ರೆ ಏನೋ ನನಗೆ ಒಂಥರ ಏನೋ ಮಾಡೋದಕ್ಕೇ ಕಮ್ಮಿ ಮಾಡೋದಕ್ಕೆ ಬರೋಲ್ಲ, ಎಲ್ಲ ಎಕ್ಸ್ಟ್ರಾ ಮಾಡೋದು ಈಚೆ ಹಾಕೋದು ಆ ಥರ ಆಗೋಗ್ಬಿಟ್ಟಿದೆ. ಮುಂಚೆ ನಾನು ಮದುವೆ ಆಗಿದ್ದ ಹೊಸ್ತ್ರಲ್ಲಿ ನಮ್ಮ ನಮ್ಮ ಯಜಮಾನ್ರವರ ಅತ್ತಿಗೆ ಅಡುಗೆ ಮಾಡಲಿಕ್ಕೆ ಅಂದ್ಬಿಟ್ಬಿಟ್ಟು ಅವರು ತೋಟದ ಇದಕ್ಕೆ ಹೊರ್ಟ್ಬಿಟ್ರು. ತೋಟದಲ್ಲಿ ಏನೋ ಕೆಲಸ ಇರೋ ಕೆಲಸ ಮಾಡಿಕೊಂಡು ಅವ್ರು ಈಚೆ ಹೊರ್ಟ್ಬಿಟ್ರು. ಅಡುಗೆ ಕೆಲಸಕ್ಕೆ ನನಗೆ ಹಾಕಿದ್ರು. ನಾನು ಆ ಥರ ಏನೇ ಕೆಲಸ ಹಾಕಿದ್ರು ನಾನು ಹಿಂದೆ ಹೋಗಲ್ಲ, ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಇದೆ ನನಗೆ, ಮಾಡ್ಕೋತೀನಿ. ಏನೇ ಆಗಿರ್ಬೋದು, ಅಡುಗೆ ಅಂತಲೇ ಅಲ್ಲ, ಏನೇ ಆಗಿರಲಿ ಮಾಡ್ಕೊ, ಹಿಂದಕ್ಕೆ ಹೋಗಲ್ಲ ಏನಕ್ಕೂ. ಅಡುಗೆಗೆ ಬಿಟ್ಬಿಟ್ಟು ಹೊರ್ಟ್ಬಿಟ್ರು. ನಾನು ಮಾಡಿಕೊಂಡೆ ಅಡುಗೆ ಎಲ್ಲ. ಎಷ್ಟು ಹದಿನಾಲ್ಕು ಮುದ್ದೆ ಮಾಡ್ಕೋಬೇಕಾಗಿತ್ತು. ಹದಿನಾಲ್ಕು ಮುದ್ದೆಯಿಂದ ಲಾಸ್ಟಿಗೆ ಎಷ್ಟು ನಾಲ್ಕು, ಇವಾಗ ಎರಡು ಮುದ್ದೆಗೆ ಬಂದಿದ್ದೀನಿ. ಹದಿನಾಲ್ಕು ಮುದ್ದೆಯಲ್ಲಿ ಎರಡು ಮುದ್ದೆಯಲ್ಲಿ ಆವಾಗ ಒಂಥರ ಮಾಡೋದಕ್ಕೂ ಒಂಥರ ಖುಷಿ ಇತ್ತು ಆವಾಗ. ಈ ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ಇತ್ತಲ್ಲ, ಮಾಡೋದಕ್ಕೂ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತಿತ್ತು. ಇವಾಗ ಇಷ್ಟಿಷ್ಟೇ ಮಾಡಬೇಕಂದ್ರೆ ಬೇಜಾರು. ಅಂದರೆ ಹದಿನಾಲ್ಕು ಮುದ್ದೆ ಅಂದರೆ ಹದಿನಾಲ್ಕು ಜನ ಇದ್ದರು ಅಂತಲ್ಲ, ನೈಟು ಎಲ್ಲರೂ ತಿನ್ನೋ ಅಂಥವ್ರು ತಿಂತಾಯಿದ್ರು ಸಂಜೆ. ಬೆಳಗ್ಗೆ ಎಲ್ಲ ಅವ್ರವ್ರ ಕೆಲಸಗಳ ಮೇಲೆ ಹೊರ್ಟ್ಬಿಡ್ತಾಯಿದ್ರಲ್ಲ, ಅಷ್ಟೊಂದು ತಿಂತಾ ಇರಲಿಲ್ಲ. ಒಂದು ಆರು ಏಳು ಮುದ್ದೆ ಅಷ್ಟೇ ಬೆಳಗ್ಗೆ ಹೊತ್ತು, ಸಂಜೆ ಮಾತ್ರ ಒಂದು ಹದಿನಾಲ್ಕು ಮುದ್ದೆ. ಆಗ ಹಳೆ ಮನೇಲಿ ಇರಬೇಕಾದ್ರೆ ಯಾರಾದರೂ ಆಗಲಿ ಒಬ್ಬರು ಔಟ್ಸೈಡಿಂದ ಬರೋರು, ಅಂದರೆ ತಿನ್ನಲಿಕ್ಕೆ ಮನೆಯಲ್ಲಿ ಯಾರಾದರೂ ಒಬ್ಬರು ಬಂದು ತಿಂದು ಹೋಗ್ತಾಯಿದ್ರು. ಒಬ್ರಿಗೆ ಅಂತ ಎಕ್ಸ್ಟ್ರಾ ಮಾಡ್ತಾಯಿದ್ದೆ. ಅದೇ ರೂಢಿನೇ ಇವಾಗ ಮನೇಲಿ, ನಮ್ಮ ಮನೇಲಿ ಒಬ್ರಿಗೆ ಎಕ್ಸ್ಟ್ರಾ ಮಾಡೇ ಮಾಡಿರ್ತೀನಿ. ಅದೊಂದು ರೂಢಿ ಆಗೋಗ್ಬಿಟ್ಟಿದೆ. ಇರೋದು ಮೂವರೇ, ಮೂವರಿಗೆ ಮಾಡಲ್ಲ ಯಾವತ್ತಿಗೂ, ನಾಲ್ಕು ಜನಕ್ಕೆ ಆಗೋಷ್ಟನ್ನೇ ಮಾಡ್ಕೊಳ್ಳೋದು. ಸೊ ಅದೆಲ್ಲ ಆದಮೇಲೆ ಲಾಸ್ಟಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ತಾತಾಗ ಊಟ ಇಟ್ಕೊಳ್ಳೋಣ ಅಂತ ಇಟ್ಕೊಟ್ಟೆ. ಅವರು ದೇವಸ್ಥಾನದ ಹತ್ರ ಹೋಗಿದ್ದರು, ಯಾರೂ ಇರಲಿಲ್ಲ. ಇಲ್ಲಾಂದರೆ ಅಮ್ಮನೇ ಇಟ್ಕೊಡೋಳು. ನಾನೇ ಇಟ್ಕೊಟ್ಟು ರೋಸಿ ನೋಡಿ ಆವಾಜ್ ಹಾಕಿ ಹಾಕಿ ಊಟ ಹಾಕ್ಸ್ಕೊತಾ ಇದ್ದಾಳೆ. ತಾತ ತಿಂತಾಯಿದ್ರೆ ತಾತಂಗೆ ತುತ್ತು ಎಣಿಸ್ತಾ ಇದ್ದಾಳೆ. ತುತ್ತು ಹೆಂಚಿ ಹೆಂಚಿ ಬಗ್ಲಿ ಬಗ್ಲಿ ಊಟ ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ. ಅವಳ ಮುಂದೆ ಏನೂ ತಿನ್ನೋದಕ್ಕೆ ಬಿಡಲ್ಲ. ತಾತ ತಿಂತಾ ಇದ್ದಿದ್ದಕ್ಕೆ ಬಗಳ್ತಾ ಇದ್ಲು, ಹಾಕ್ಲಿಲ್ಲ ನನಗಿನ್ನೂ ಅಂತಂದ್ಬಿಟ್ಟು. ಅದೊಂದು ರೂಢಿ ಮಾಡ್ಕೊಂಡು ತಾತ ಇತ್ತೀಚೆಗೆ. ಇಲ್ಲೇ ಕುತ್ಕೊಂಡು ತಿಂತೈತಲ್ಲ, ಬಗಳ್ದಾಗೆಲ್ಲ ಇವಳು ಮು ಕಾಣಿಸ್ದಾಗೆಲ್ಲ ಒಂದೊಂದು ಸ್ವಲ್ಪ ಹಾಕಿ ರೂಢಿ ಮಾಡೈತೆ. ಅದಾದಮೇಲೆ ನೆಕ್ಸ್ಟ್ ಇವ್ರದ್ದು ಸಹ ಊಟ ಮುಗಿಸ್ಕೊಂಡು ಇವರು ಕೆಳಗಡೆ ಹೊರ್ಟ್ಬಿಡ್ತಾರೆ. ಊಟ ಊಟಕ್ಕೆ ಮಾತ್ರನೇ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗೋದು. ಊಟ ಆದಮೇಲೆ ಕೆಳಗಡೆ ಮನೆಯಲ್ಲಿ ಮಲ್ಕೊತೈತೆ. ನಾವು ಅಮ್ಮು ನಮ್ಮ ಮನೆಯವರು ಇಷ್ಟೇ ಇಲ್ಲಿ ನಮ್ಮ ಮನೇಲಿ ಮಲ್ಕೊಳ್ಳೋವಂಥದ್ದು. ಮುಂಚೆ ತೋಟದ ಹತ್ರ ಹೊರ್ಟ್ಬಿಡ್ತಾಯಿದ್ರು, ಇವಾಗ ತೋಟಕ್ಕೆ ಹೋಗಲ್ಲ, ಇಲ್ಲಿ ಮನೆ ಹತ್ರನೇ ಇರ್ತಾರೆ.
ಇವಳು ನೋಡಿ ರೋಜು ಚೆನ್ನಾಗಿ ತಿಂದ್ಬಿಟ್ಟು ನೀರಿಟ್ಟಿದ್ದೆ ಅಡುಗೆ ಮನೆಯಲ್ಲಿ. ಅಡುಗೆ ಮನೆಗೆ ಹೋಗಿ ನೀರು ಕುಡ್ಕೊಂಡು ಬರ್ತಾಯಿದ್ದಾಳೆ. ಅದು ಬೇರೆ ಬೆಲ್ಟ್ ಬೇರೆ ಬಿಚ್ಚಾಕಿದ್ದಾಳೆ, ಬೆಲ್ಟು ಕಚ್ಚಾಕಿ ಅದು ಕಿತ್ತೋಗೈತೆ. ಅದು ಇಲ್ಲ, ಇವಾಗ ಫುಲ್ಲು ಫ್ರೀಡಮಾಗಿ ಆಡ್ಕೊಂಡಿದ್ದಾಳೆ. ಇದು ಹೇಳಿದ್ನಲ್ಲ, ಇದು ಏನೋ ಸ್ವಲ್ಪ ಅದು ಹೊಗೆ ಥರ ಬರುತ್ತೆ ಹಾಕಿದ್ರೆ ಸ್ಟಾರ್ಟಿಂಗ್, ಆ ಥರ ಬರ್ತಾ ಇಲ್ಲ. ಇನ್ನೂ ಏನಾದರೂ ಸೆಟ್ ಮಾಡಬೇಕಾ, ಇಲ್ಲ ಯಾವ ಥರ ಉಲ್ಟಾ ಏನಾದರೂ ಹಾಕಿದಾರಾ ಅಂತ ನೋಡ್ತಾ ಇದ್ದೀನಿ. ಉಲ್ಟಾ ಹಾಕಿಲ್ಲ, ಆದರೂ ಏನೋ ಅದು ಸ್ವಲ್ಪ ನೋಡಬೇಕು, ಯಾಕಂದರೆ ಹೊಸದಾಗಿರೋದ್ರಿಂದ ಸ್ವಲ್ಪ ನೋಡ್ಕೋಬೇಕು ಯಾವ ಥರ ಏನು ಅನ್ನೋದು. ಅದು ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದು ಸರಿ ಮಾಡಿ ಸೈಡ್ಗಿಟ್ಟು, ಇವಳು ಬೆಲ್ಟ್ ಕಿತ್ತಾಕಿ ಹೇಳಿದ್ನಲ್ಲ, ಬೆಲ್ಟ್ ಕಿತ್ತಾಕ್ಕೊಂಡಿದ್ದಾಳೆ. ಇವಾಗ ಕಟ್ಟಾಕಲಿಕ್ಕೆ ಬೇರೆ ಇನ್ನೊಂದು ಇಲ್ಲ ಬೆಲ್ಟು, ಎರಡು ತೊಗೊಂಬಂದಿದ್ದೆ. ಒಂದು ಬಾಡಿ ಬೆಲ್ಟು, ಇನ್ನೊಂದು ಮಾಮೂಲಿ ಕತ್ತಿಗೆ ಹಾಕೊಳ್ಳೋ ಅಂಥ ಬೆಲ್ಟು. ಬಾಡಿ ಬೆಲ್ಟು ಟೈಟ್ ಆಗಿಬಿಟ್ಟಿದೆ, ಅಂದರೆ ಚಿಕ್ಕದಿತ್ತಲ್ಲ, ವ್ಯಾಕ್ಸಿನೇಷನ್ಗೆ ಹೋದಾಗ ತೊಗೊಂಬಂದಿದ್ದಿದ್ದು. ಇವಾಗ ಸ್ವಲ್ಪ ದೊಡ್ಡೋಳಾಗೋಳೆ, ದಪ್ಪನೂ ಆಗೋಳಲ್ಲ, ಅವಳಿಗೆ ಆಗಲಿಲ್ಲ, ಟೈಟ್ ಆತಿತ್ತು. ಅದು ಹಾಕ್ಲಿಕ್ಕೂ ಬರಲಿಲ್ಲ. ನೋಡೋಣ ಅಡ್ಜಸ್ಟ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅದು ಹಾಕೋಕ್ಕೆ ಬರಲಿಲ್ಲ ನನಗೆ, ಉಲ್ಟಾ ಪಲ್ಟಾ ಎಲ್ಲ ಹಾಕಿದೆ, ಏನು ಮಾಡಿದ್ರು ಹಾಕೋಕ್ಕೆ ಬರಲಿಲ್ಲ. ಫುಲ್ಲು ಎಷ್ಟು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ ಅಂದರೆ ಸಖತ್ತಾಗಿ ಆಟಾಡ್ತಾಳೆ. ಹಿಂಗೆ ಆಟಾಡ್ಸಿದ್ರೆ ಹಂಗೆ ಆಟಾಡ್ತಾಳೆ, ಚೆನ್ನಾಗಿ ಆಟಾಡ್ತಾಳೆ, ಹೇಳಿದ ಮಾತು ಕೇಳ್ತಾಳೆ. ಎಲ್ಲಾದರೂ ಹೋದರೆ ರೋಸಿ ಬಾಯಿಲಿ ಅಂದರೆ ಸಾಕು ಓಡ್ಬರ್ತಾಳೆ. ಒಂಥರ ಚೆನ್ನಾಗಿ ಹೇಳಿದ ಮಾತು ಕೇಳ್ಕೊಂಡು ಚೆನ್ನಾಗಿರ್ತಾಳೆ. ಒಂದೊಂದು ಟೈಮ್ ಮಾತ್ರ ಈಚೆ ಕಟ್ಟಾಕ್ಬಿಡ್ತೀನಿ, ಒಂದೊಂದು ಟೈಮು ಅವಾಗ ಕೊಯ್ಯೋ ಕೊಯ್ಯೋ ಅಂತ ಅಳ್ತಾಳೆ. ಏನಾದರೂ ಬೇಕು ಅಂದರೆ ಮಾತ್ರನೇ ಅವಳು ಆ ಥರ ಗಲಾಟೆ ಮಾಡೋದು. ಮತ್ತು ಒಂದು ಗಾಡಿ ಓಡಾಡೋದಕ್ಕಿಲ್ಲ, ಮನೆ ಹತ್ರ ಯಾರೂ ಬರೋ ಥರ ಇಲ್ಲ, ಸೌಂಡ್ ಆಗೋ ಥರ ಇಲ್ಲ, ಬೊಗಳೋದು, ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಚೆನ್ನಾಗಿ ಆಡ್ಕೊಂಡಿರ್ತಾಳೆ, ಅದೇ ಖುಷಿ. ಒಂದೊಂದು ಸಲ ಏನು ಮಾಡ್ತಾಳೆ ಗೊತ್ತಾ, ಚೆನ್ನಾಗಿ ಹೊಟ್ಟೆ ತುಂಬ ತಿಂತಾಳೆ. ಅಂದರೆ ಊಟ ಇಡ್ತೀನಿ, ಎಷ್ಟು ಬೇಕೋ ಅಷ್ಟು ತಿನ್ನೋಂಥದ್ದಲ್ಲ, ನನ್ನ ನನಗೆ ಗೊತ್ತಿಲ್ಲ, ಈ ಸ್ವಲ್ಪನೇ ಇಡ್ತೀನಿ. ಅವಳು ಅದು ಇದು ತಿಂದಿರ್ತಾಳೆ, ಅಮ್ಮ ಏನಾದರೂ ಹಾಕಿರ್ತಾಳಲ್ಲ ತಿಂದಿರ್ತಾಳೆ. ಆ ಊಟ ಇಟ್ಟಿರೋ ಊಟ ಎಲ್ಲ ತಿಂದ್ಬಿಡ್ತಾಳೆ. ಅದಕ್ಕೆ ಅರಗಿಸ್ಕೊಳ್ಳೋದಕ್ಕೆ ಬರಲ್ಲ. ಅರಗಿಸ್ಕೊಳ್ಳೋದಕ್ಕೆ ಬರ್ದಿದ್ದಾಗ ಒಂದು ರೇಂಜಾಗಿ ಆಡ್ತಾಳೆ ಆಡ್ತಾಳೆ, ಭಯ ಇಡ್ಸ್ಬಿಡ್ತಾಳೆ ನನಗಂತೂ. ಹಂಗೆ ಆಡ್ತಾಳೆ, ಮಾತಾಡಿದ್ರು ಮಾತಾಡಲ್ಲ, ಸೈಲೆಂಟಾಗಿರ್ತೈತಾ. ರೋಸಿ ಅಂದ್ರೂ ಸೈಲೆಂಟಾಗಿರೋದೆ, ಕರೆದ್ರೂ ಬರಲ್ಲ, ಅಂದರೆ ರೆಸ್ಪಾನ್ಸ್ ಮಾಡಲ್ಲ. ಅವಾಗ ಭಯ ಹತ್ಕೊಂಡ್ಬಿಡ್ತಿದ್ದು. ರಾತ್ರಿನೂ ಹಿಂಗೆ ಆಗಿತ್ತು ನನಗೆ. ಅದು ಸ್ವೀಟ್ ಮಾಡಿದ್ದೆ ಏನೋ, ಅಮ್ಮು ಹತ್ರ ಕೆಳಗಡೆನೇ ಇಟ್ಟಿದ್ನಲ್ಲ, ತೊಗೊಂಬಂದು ತೊಗೊಂಬಂದಿದ್ದೆ ಹಾಕ್ಬಿಟ್ಟಿದ್ದಾಳೆ. ಅದು ಫುಲ್ಲು ಅದಕ್ಕೆ ಮಂದ ಥರ ಆಗ್ಬಿಟ್ಟು, ಅಂದರೆ ಅರಗಿಸ್ಕೊಳ್ಳೋದಕ್ಕೆ ಅದಕ್ಕೆ ಬರ್ತಾಯಿಲ್ಲ, ಓಡಾಡ್ತಾನೂ ಇಲ್ಲ ಏನೂ ಇಲ್ಲ. ಅದ್ರ ಜೊತೆ ನಾನು ರಾತ್ರಿ ಎಲ್ಲ ಓಡಾಡ್ಸಿದ್ದಾಗೋಗ್ಬಿಟ್ಟೈತೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ಸಂಗೆ. ಸ್ವಲ್ಪ ಊಟ ಮಾ ಹಾಕಲಿಲ್ಲ ನೈಟು, ಸ್ವಲ್ಪ ಹಂಗೆ ಆರಾಗ್ನೆ ಆಗಲಿ, ಅದಕ್ಕೆ ಬೆಳಗ್ಗೆ ಬೇಕಾದರೆ ಹಾಕೋಣ ಅಂತಂದ್ಬಿಟ್ಟು ಊಟ ಹಾಕಲಿಲ್ಲ. ಒಂದೊಂದು ಟೈಮ್ ಆ ಕೆಲಸ ಕೊಡ್ತಾಳೆ, ಇನ್ನೊಂದೊಂದು ಟೈಮ್ ಚೆನ್ನಾಗಿ ಆಡ್ಕೊಂಡಿರ್ತಾಳೆ. ಒಂದೊಂದು ಟೈಮ್ ನನಗೆ ಆ ಥರ ವೀಕ್ನೆಸ್ ಕೊಡೋದು. ನನಗಂತೂ ಲಾಸ್ಟ್ವರೆಗೂ ಹಾಕ್ಲಿಕ್ಕೆ ಬರಲಿಲ್ಲ, ಈ ಬೆಲ್ಟ್ ಯಾವ ಥರ ಹಾಕೋದು ಅನ್ನೋದೇ ಗೊತ್ತಿಲ್ಲ, ಹಾಕೋಕ್ಕೆ ಬರಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಇವ್ರು ನಮ್ಮ ಮನೆಯವ್ರು ಬಂದು ಹಾಕ್ಕೊಟ್ರು, ಬಟ್ ಟೈಟ್ ಆಯ್ತು, ಹಾಕ್ಲಿಕ್ಕಾಗಲಿಲ್ಲ. ಅವಳಿಗೆ ಇನ್ನು ಉಸ್ರು ಗಿಸ್ರು ಕಟ್ಕೊಂಡತ್ತು ಟೈಟ್ ಆಗಿಬಿಟ್ರೆ ಯಾಕೆ ಬೇಕು, ಬಾಡಿ ಬೆಲ್ಟ್ ಬೇರೆ ಎಲ್ಲ, ಸುಮ್ಮನೆ ಯಾಕೆ ಬೇಕು ಅಂತಂದ್ಬಿಟ್ಟು ತೆಗೆದ್ಬಿಟ್ಟೆ. ಕಾಲ್ಗೆಲ್ಲ ಏನಾದರೂ ಮಾಡ್ಕೊಂಬಿಟ್ರೆ ಅಂತಂದ್ಬಿಟ್ಟು. ಅಂದರೆ ಇದಕ್ಕೆ ಬಾಡಿ ಬೆಲ್ಟ್ ಹಾಕಿದ್ರೆ ಚೆನ್ನಾಗಿರಲ್ಲ, ಕೂದಲು ಬೆಳೆಯೋದಿಲ್ಲ. ಇದಕ್ಕೆ ಏನಿದ್ರೆ ಕತ್ತಿಗೆ ಮಾತ್ರ ಹಾಕ್ಕೋಬೇಕು.
ಇದಕ್ಕೆ ನಾನು ಅವಾಗ ಇಷ್ಟಪಟ್ಟು ತೊಗೊಂಬಂದೆ. ಚಿಕ್ಕ ಮರಿ ಇರಬೇಕಾದ್ರೆ ಒನ್ ಆ್ಯಂಡ್ ಹಾಫ್ ಮಂತ್ಗೆ ನಾವು ವ್ಯಾಕ್ಸಿನೇಷನ್ಗೆ ಹೋದಾಗ ತೊಗೊಂಬಂದಿದ್ದಂಥದ್ದು ಬೆಲ್ಟ್ ಇದು. ಟೈಟ್ ಆಗಿಬಿಟ್ಟೈತೆ ಇವಾಗ. ನೋಡಿ ಏನು ಕೆಲಸ ಕೊಡ್ತಾಳೆ ನೋಡಿದ್ರ. ಲಾಸ್ಟಿಗೆ ಇದೆಲ್ಲ ಆಡಿಸ್ಕೊಂಡಿದ್ದಾದಮೇಲೆ ಅವಳನ್ನ ಅಲ್ಲಿ ಸೈಡಿಗೆ ಬಿಟ್ಟು ಊಟ ಮಾಡೋಣ ಅಂತಂದ್ಬಿಟ್ಟು ಬಂದೆ. ಊಟಕ್ಕೆ ಸ್ವಲ್ಪ ದೋಸೆ ಹಿಟ್ಟಿತ್ತು, ಮೈದಾ ದೋಸೆ ಅಂದರೆ ಮಾಮೂಲಿ ಅಕ್ಕಿ ಹಿಟ್ಟಿನ ದೋಸೆ ಅಲ್ಲ, ಮೈದಾ ಹಿಟ್ಟು ಕಲಸಿಟ್ಟಿದ್ದೆ. ಆ ದೋಸೆ ಮಾಡ್ಕೊಂಡಿದ್ದೆ. ಸ್ವಲ್ಪ ಉಳಿದಿತ್ತು, ಒಂದು ಎರಡು ದೋಸೆ ಆಗೋಷ್ಟಿತ್ತು, ಅದು ಮಾತ್ರ ನನಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಇವಳೇನು ತಿನ್ನೋದಕ್ಕೆ ಬಿಡ್ತಾಳ, ಇವಳು ಬಂದಳು. ಅವಳಿಗೆ ಫಸ್ಟ್ ಹಾಕಿ ಅವಳಿಗೆ ತಿನ್ನಿಸಿದ್ದ, ಅವಳು ತಿಂದಿದ್ದಾದಮೇಲೆ ನಾನು ತಿನ್ನೋ ಅಂಥದ್ದು. ಅದಾದಮೇಲೆ ನೆಕ್ಸ್ಟು ದೇವಸ್ಥಾನದ ಹತ್ರ ಇವತ್ತು ವಿಭೂತಿ ಅಲಂಕಾರ ಇತ್ತು. ಮೂರನೇ ಶನಿವಾರದ ವಿಭೂತಿ ಅಲಂಕಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ದೇವರು, ಗಂಗಾ ಪರಮೇಶ್ವರಿ ದೇವರು, ಗಂಗಮ್ಮ ಅಂತಂದ್ಬಿಟ್ಟು. ನಾನು ಅವಾಗ ಪೂಜೆಗೆ ಹೋಗ್ತೀನಲ್ಲ, ಇಲ್ಲಿಗೇ ಹೋಗೋದು. ಅದಾದಮೇಲೆ ಇವತ್ತು ವಿಭೂತಿ ಅಲಂಕಾರ ಇತ್ತು. ನಮ್ಮವ್ರದ್ದೇ ಯಾರ್ದೋ ಪೂಜೆ ಇತ್ತಂತೆ, ಅವರು ಮಾಡ್ಕೊಂಡು ಮಾಡಿಸಿದ್ದಿದ್ದು ಇವತ್ತು. ದಿನಕ್ಕೊಬ್ಬೊಬ್ಬರು ಊರಲ್ಲಿ ಒಂಬತ್ತು ದಿನ ಒಂಬತ್ತು ಥರ ಅಲಂಕಾರ ಮಾಡಿ ಒಂಬತ್ತು ಜನ, ಅಂದರೆ ಕೆಲವರು ಫ್ಯಾಮಿಲಿಯವರೆಲ್ಲ ಜಾಯಿಂಟಾಗಿ ಮಾಡಿಸ್ತಾರೆ, ಕೆಲವರು ಇಬ್ಬರು ಮೂವರು ಆ ಥರ ಮಾಡ್ತಾರೆ, ಕೆಲವರು ಒಬ್ಬೊಬ್ಬರೇ ಮಾಡಿಸ್ತಾರೆ ಆ ಥರ. ಇಲ್ಲಿ ಅಷ್ಟು ಕೆಮ್ಮಾಗಿದ್ರು ನಮ್ಮ ಮನೆಯವರು ಈ ಬಿಸ್ಕೆಟ್ಗಳು, ರಸ್ಕು ಇವೆಲ್ಲ ತೊಗೊಂಡಿದ್ರು. ಅವೆಲ್ಲ ನೋಡಿಬಿಟ್ಟು ಬೈತಾ ಇದ್ದೆ. ನಮ್ಮ ಕೆಮ್ಮು ಕಡಿಮೆ ಆಗು ಅಂದರೆ ಎಲ್ಲ ಆಗ್ತೈತೆ, ಈ ಥರ ಎಲ್ಲ ತೊಗೊಂಬರ್ತಾಯಿದ್ರೆ ನೀನು ಹೆಂಗೆ ಅವಳು ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಅವರು ಇನ್ನೇನು ಮಾಡೋದು ಅಂತಂದ್ಬಿಟ್ಟು ತಿಂಡಿ ಕೇಳ್ತಾಳೆ ಅಂತಂದ್ಬಿಟ್ಟು ತೊಗೊಂಬಂದಿದ್ರಂತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಅವಳು ನೂರೊಂದು ಹೇಳ್ತಾಳೆ, ನೀನೇನಕ್ಕೆ ತೊಗೊಬರ್ಬೇಕು ಅಂತ. ನಮ್ಮ ಮನೇಲಿ ನನಗೂ ಅವ್ರಿಗೆ ಅರ್ಧ ಇದೇ ಜಗಳ, ಇದಕ್ಕೇ ಜಗಳ. ಲಾಸ್ಟಿಗೆ ಅದೆಲ್ಲ ನೋಡಿ ಮುಗಿಸಿದ್ದಾದಮೇಲೆ ಈ ಪಾತ್ರೆಗಳು ನನ್ನನ್ನು ಕರಿತಾ ಇತ್ತು, ನನ್ನನ್ನು ನೋಡ್ಬಾ ನನ್ನನ್ನು ನೋಡ್ಬಾ ಅಂತಂದ್ಬಿಟ್ಟು ಕರಿತಾ ಇತ್ತು. ಸೊ ಅವೆಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟ್ ಫೈನಲ್ಗೆ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡೆ. ಬಿಗ್ ಬಾಸ್ ಬೇರೆ ಬಂತು, ಬಿಗ್ ಬಾಸ್ ನೋಡಬೇಕು ಅಂತಂದ್ಬಿಟ್ಟು ಬೇಗ ಬೇಗನೆ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅಂತಂದರೆ ಇವತ್ತು ವಾರದ ಕತೆ ಇದೆಯಲ್ಲ, ಅದು ಚೆನ್ನಾಗಿರುತ್ತೆ, ಚೆನ್ನಾಗಿ ನಡೆಸ್ಕೊಡ್ತಾರೆ. ಅಂದರೆ ಒಂದು ವಾರದಿಂದ ಅವ್ರು ಏನೇ ಬಾಲ ಬಿಚ್ಚಿದ್ರು ಬಾಲ ಕಟ್ ಮಾಡೋ ಅಂತ ದಿನ ಇದು ಹೇಳ್ಬೋದು. ಅಂದರೆ ಇವ್ರು ಎಷ್ಟು ಎಷ್ಟು ಅಂದ ಹತ್ತು ಹತ್ತತ್ರ ಒಂದು ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ನೋಡ್ಕೊಂಬರ್ತಾಯಿದ್ದೀನಿ ನಾನು ಬಿಗ್ ಬಾಸು. ಏನು ಮಿಸ್ ಮಾಡಿದ್ರು ಬಿಗ್ ಬಾಸ್ ನೋಡೋದಂತೂ ಮಿಸ್ ಮಾಡಲ್ಲ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿರಲ್ಲ, ಇಂಟ್ರೆಸ್ಟ್ ಇರಲ್ಲ ಸ್ಟಾರ್ಟಿಂಗು. ಒಂದು ಎರಡು ಮೂರು ವಾರ ಆದಮೇಲೆ ಇಂಟ್ರೆಸ್ಟ್ ಚೆನ್ನಾಗಿ ಬರುತ್ತೆ ನೋಡಲಿಕ್ಕೆ, ಅವರ ಹೆಸ್ರುಗಳು ಗೊತ್ತಾಗುತ್ತೆ, ಅವರು ಸ್ವಲ್ಪ ಐಡೆಂಟಿಫೈ ಆಗ್ತಾರಲ್ಲ, ನೋಡಲಿಕ್ಕೂ ಚೆನ್ನಾಗಿರುತ್ತೆ ಇಂಟ್ರೆಸ್ಟಿಂಗಾಗಿ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು ನಂದು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you for the watching. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.